ಸಿನಿಮಾದಲ್ಲಿ ನಿಮ್ಗೆ ಏನಾದ್ರು ಬೋರ್ ಆಗೋ ಸಿಚುಯೇಷನ್ ಬಂದಿತ್ತಾ?
ಇಲ್ಲ, ಯಾವ ಈ judgment ಮೂವಿನಲ್ಲಿ ಯಾವುದೇ ಒಂದು ಬೋರ್ ಆಗುವಂತ ಒಂದು ಸಿಚುವೇಶನ್ ಅಂತ ಸಂದರ್ಭನೇ ಇಲ್ಲ. ಯಾಕೆಂದ್ರೆ ಪ್ರತಿಯೊಂದು ಥ್ರಿಲ್ ಆಗೈತೆ ಪಿಕ್ಚರು. ಪ್ರತಿಯೊಂದೂ ಒಂದೊಂದು ಶಾರ್ಟ್ ಮೂವಿನೂ ಒಂದು ಶಾರ್ಟ್ ಒಂದು ಸೀನು ಸಹ ಪ್ರತಿಯೊಂದು ಥ್ರಿಲ್ ಆಗೈತೆ. ಒಂದು judgement, ಒಬ್ಬ ಲಾಯರು ಒಬ್ಬ judgement ಅಲ್ಲಿ ಯಾವ ತರ ಕೊಡ್ಬೋದು ಅನ್ನೋದನ್ನ ಎತ್ತಿ ರವಿ ಸರ್ ತೋರಿಸಿದ್ದಾರೆ. ಹೇಗೆ ಅಂದ್ರೆ ಒಬ್ಬ ನಿರಪರಾಧಿನ ಅಪರಾಧಿ ಮಾಡ್ಬೋದು, ಅಪರಾಧಿನ ನಿರಪರಾಧಿ ಮಾಡ್ಬೋದು ಅನ್ನೋದನ್ನ ಇವತ್ತು ನಮ್ಮ ಈ judgement ಮೂವಿನಲ್ಲಿ ನಮ್ಮ ರವಿ ಸರ್ ಸಿಕ್ಕಾಪಟ್ಟೆ ಹೆಚ್ಚಾಗಿ ಅವರು ತೋರಿಸಿದ್ದಾರೆ ಇವತ್ತು. ಯಾಕೆಂದ್ರೆ ಪ್ರತಿಯೊಂದು ಇವತ್ತು ಯುದ್ಧಕಾಂಡ ಪಿಕ್ಚರ್ ಬಿಟ್ರೆ ರವಿ ಸರ್ ಇದ್ರೊಳಗೇನೆ ನಮ್ಮ ಲಾಯರ್ ಆಗಿ ತುಂಬಾ ಚೆನ್ನಾಗಿ ಒಂದು ಹೆಂಗಾಗಿ, ಅದು ಏನು ಅವ್ರು ಏಜ್ ಆಗದೆ ಅಂತ ಅಲ್ಲ, ಯಾವುದೇ ಒಂದು ಇದೆಲ್ಲ. ಇವತ್ತು ಅವ್ರಿಗೆ ಸಿಕ್ಸ್ಟಿ ತ್ರೀ ಇಯರ್ಸ್ ಆಗಿದ್ರು ಹೆಂಗಾಗಿ ಇವತ್ತು ಒಂದು ಈ ಫಿಲಮ್ judgement ಮೂವಿನಲ್ಲಿ ಆಕ್ಟಿಂಗ್ ಮಾಡಿದ್ದಾರೆ. ಸೂಪರ್ ಆಕ್ಟಿಂಗು. ಆಮೇಲೆ ಒಂದೊಂದು ಪಂಚು ಸೂಪರ್ ಆಗಿದೆ. ಪ್ರತಿಯೊಬ್ಬ ಕನ್ನಡಿಗನೂ ಸಹ ಥಿಯೇಟರ್ ಅಲ್ಲಿ ಬಂದು ಕೂತ್ಕೊಂಡು ಈ ಮೂವಿ ನೋಡ್ಬೋದು. ಪ್ರತಿ ಒಂದು ಫ್ಯಾಮಿಲಿ ಸಮೇತ ಬಂದು ಕೂತ್ಕೊಂಡು ನೋಡುವಂತ ಮೂವಿ. ಆಮೇಲೆ ಇದ್ರೊಳಗೆ ಸಾಂಗ್ಗಳು ಚೆನ್ನಾಗೈತೆ. ಸಾಂಗ್ಗಳು ಅಷ್ಟೇ ಸೂಪರ್ ಹಿಟ್ ಆಗಿರುವಂತ ಸಾಂಗ್ಗಳು ಐತೆ. ಸಾಂಗ್ ಆಗ್ಬೋದು, ಅವ್ರ ಆಕ್ಷನ್ ಆಗ್ಬೋದು, ಪ್ರತಿ ಒಂದು ಸೂಪರ್. ರವಿ ಸರ್ ಪಿಕ್ಚರ್ನ ಇವತ್ತು judgement ಮೂವಿ ಇವತ್ತು ರಿಲೀಸ್ ಆಗಿದೆ. ನಾವೆಲ್ಲ ತುಂಬಾ ನಾವೆಲ್ಲ ನೋಡಿದೀವಿ. ಪ್ರತಿ ಒಬ್ರು ಬಂದು ಥಿಯೇಟರ್ ಅಲ್ಲಿ ನೋಡಿ ನಿಮ್ಗೂನು ಅನಿಸ್ತದೆ ಮೂವಿ ಹೇಗದೆ ಅಂತ ಅನ್ನೋದು. ಪ್ರತಿಯೊಬ್ರು ಥಿಯೇಟರ್ ಅಲ್ಲಿ ಬಂದು ಕೂತ್ಕೊಂಡು ನೋಡಿದಾಗಲೇ ಅವ್ರಿಗೆ ಈ ಮೂವಿ ಬಗ್ಗೆ ಗೊತ್ತಾಗೋದು. ಪ್ರತಿಯೊಬ್ರು ದಯವಿಟ್ಟು ಬಂದು ಈ ಥಿಯೇಟರ್ ಅಲ್ಲಿ ಬಂದು ಮೂವಿ ನೋಡಿ ಅಂತ ನಾನು ನಿಮ್ಮಲ್ಲಿ ನಿಮ್ಮ ಮುಖಾಂತರ ಪ್ರತಿಯೊಬ್ಬರಲ್ಲೂ ನಾನು ಕೇಳ್ಕೊತೀವಿ. Thank you.
ಧನ್ಯವಾದ.
ಇದು ಅದ್ರಿತ್.
ನಿಮ್ ನಿಮ್ಮ ಹೆಸರು ಹೇಳ್ಬೇಕು ಮೊದ್ಲು. ಅದ್ರಿತ್ ಹೇಳ್ರಿ.
ಆ, ಇದು ಈ judgment ಮೂವಿ ಬಗ್ಗೆ ನೀವೇನ್ ಹೇಳ್ತೀರಾ?
ನಮಸ್ಕಾರ, ನಮಸ್ಕಾರ. ನಾನ್ judgment ಮೂವಿ ಬಗ್ಗೆ ಬಹಳ ಖುಷಿಯಿಂದ ಬಂದು ಸಿನಿಮಾ ನೋಡ್ರಿ ಪ್ರೇಕ್ಷಕರಿಗೆ ಹೇಳ್ತೀನಿ. ಭಾಳ ಮಾಡು, ಚಲೋ ಆಗ್ಲಿ, ಹಾ, ಚಲೋ ಆಗ್ಲಿ. Thank you Raj.
Thank you. Please watch this movie in theaters only for great and thrilling experience. ಧನ್ಯವಾದಗಳು. ಈ judgment ಮೂವಿಯನ್ನ ಥಿಯೇಟರ್ಗಳಲ್ಲಿ ಮಾತ್ರ ನೋಡಿ, ಅದ್ಭುತವಾದ ರೋಮಾಂಚಕ ಅನುಭವಕ್ಕಾಗಿ ವೀಕ್ಷಿಸಿ.